So welcome back to the Roni YouTube channel guys. Actually ಈಗ ಎಕ್ಸಾಕ್ಟ್ಲಿ ಬ್ಲಾಗ್ ಮಾಡ್ತಿರೋ ಟೈಮ್ ಬಂದು ಆರೂವರೆ ಹತ್ತತ್ರ ಆಗಿದೆ. ಇವಾಗ ನಾನು ಮತ್ತು ನನ್ನ ಹೆಂಡತಿ ಮತ್ತು ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ, total family vlog guys.
Total family.
After long time ನಮ್ಮ ಫ್ಯಾಮಿಲಿ ಮತ್ತೆ ಒಂದಾಗಿದೆ. ಆ್ಯಕ್ಚುಲಿ ನಾವು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಮ್ಮ ನಾವು ಒಂದು ಅರ್ಸ್ಕೊಂಡಿದ್ವಿ, ಮೊದಲನೇ ಪೂಜೆ ಬಂದು ನಮ್ಮ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗಿ ಕೊಡಬೇಕು ಅಂತ ಪಾಪುಗೆ. ಸೊ ಅದಕ್ಕೋಸ್ಕರ ಇವಾಗ ನಾವು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಫುಲ್ ಫ್ಯಾಮಿಲಿ ಗೈಸ್. ಸೊ ಹಿಂದೆ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ. ಅವರು ಸಹ ಏನೋ ಫ್ಯಾಮಿಲಿ ಇಶ್ಯೂ ಆಗಿರೋದ್ರಿಂದ ಒಂದು ಎರಡು ಮೂರು ವರ್ಷ ಮನೆ ಕಡೆ ಬಂದಿರಲಿಲ್ಲ, ಇವಾಗ ಮತ್ತೆ ಒಂದಾಗಿದ್ದಾರೆ. ಸೊ ಇವಾಗ ನೋಡಿ ಅವರು ಬರ್ತಾ ಇದ್ದಾರೆ, ಅವರು ಒಂದು ಗಾಡೀಲಿ ಬರ್ತಾ ಇದ್ದಾರೆ. ಬಾರ ಇಲ್ಲಿ ಮುಂದೆ ಬೈಕ್ ಬರ್ತಾ ಇದೆ ಕಣ. ಗೈಸ್ ಅವರಿಬ್ರು ಜೋಡಿ, ನಾವಿಬ್ರು ಜೋಡಿ. ಪಾಪು ಎಲ್ಲಿ ಅಂತ ಕೇಳ್ತಿದ್ದೀರಾ? ಆಕ್ಚುಲಿ ಪಾಪು ಹ್ಞೂ ಪಾಪು ಮತ್ತೆ ನಮ್ಮ ನಮ್ಮ ಮಮ್ಮಿ ಮತ್ತೆ ನಮ್ಮ ದೊಡ್ಡಮ್ಮ ಇಬ್ರು ಮೂರು ಜನನೂ ಸಹ ಆಟೋಲ್ ಕಳಿಸ್ಬಿಟ್ಟಿದ್ವಿ.
ಪಾಪು ಅಜ್ಜಿ ಜೋಡಿ.
ಏನಕ್ಕೆ ಅಂದ್ರೆ ಇವಾಗ ಸ್ವಲ್ಪ ಹನಿ ಇಗ್ತಾ ಇತ್ತು, ಆಮೇಲೆ ಚಳಿನೂ ಸಹ ಇದೆ, ಆಮೇಲೆ ಈ ಬಾವಲಕ್ಕಿಗಳೆಲ್ಲ ಓಡಾಡ್ತಿರ್ತದಲ್ಲ, ಅದಕ್ಕೆ ರಿಸ್ಕ್ ಬೇಡ ಅಂತ ಅಂದ್ಬಿಟ್ಟು ನಾವು ಆಟೋದಲ್ಲಿ ಕಳಿಸ್ಬಿಟ್ವಿ. ಅವರು ಟೆಂಪಲ್ ಹತ್ರ ಹೋಗಿರ್ತಾರೆ. ಸೊ ಓಕೆನಾ, ಇವಾಗ ನಾವು ಟೆಂಪಲ್ ಹತ್ರ ಹೋಗ್ಬೇಕು, ಅಲ್ಲಿ ಮೊದಲನೇ ಪೂಜೆ ಹೋಗಿ ಮಾಡಿಸ್ಬೇಕು. ಆಫ್ಟರ್ ಲಾಂಗ್ ಟೈಮ್ ನಾವು ಆ್ಯಕ್ಚುಲಿ ನಾವು ದೇವಸ್ಥಾನ ಹತ್ರ ಹೋಗಿನೇ ಎಷ್ಟೋ ತಿಂಗ್ಳುಗಟ್ಟಲೆ ಆಗೋಗ್ಬಿಟ್ಟಿತ್ತು. ಏನಕ್ಕೆ ಅಂತ
ನಾನ್ ಪ್ರೆಗ್ನೆಂಟ್ ನೈನ್ ಮಂತ್ ಇರ್ಲಿಲ್ಲ, ನಾನು ಸೀಮಂತಕ್ಕೆ ಹೋಗ್ಬೇಕಾದ್ರೆ ಲಾಸ್ಟ್ ಊಟ ಮಾಡ್ಕೊಂಡು ಹೋಗಿದ್ದು.
nine month eight month ಹಾಂ ಲಾಸ್ಟ್ ಊಟ ಮಾಡ್ಕೊಂಡು ಹೋಗಿದ್ದು ನಾವು.
ಆದ್ರೂ ನಾಳೆಗೆ ದಿನ.
ಹ್ಞೂ ಸೊ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ತಿಂಗಳು ಐದು ಐದು ತಿಂಗಳು ಹತ್ತತ್ರ ಆಗಿದೆ ನಾವು ಟೆಂಪಲ್ ಹತ್ರ ಹೋಗ್ಬಿಟ್ಟು. ಸೊ ಹೋಗೋಣ,
ಗೈಸ್, ಇವತ್ತು ನಮ್ಗೆ ಯಾವ ತರ ಫೀಲ್ ಆಗ್ತಿದೆ ಗೊತ್ತಾ? ನಾವ್ ಇಬ್ರು ರೆಡಿ ಮಾಡ್ಕೊಂಡು ಬೈಕಲ್ಲಿ ಹೋಗ್ತಿದ್ರೆ, ಲವರ್ಸ್ ಆಗಿದಾಗ ಹೋಗ್ತಿದ್ವಲ್ಲ, ಆ ಫೀಲ್ ಆಗ್ತಿದೆ.
ಆ ಥರ ಫೀಲ್ ಬರ್ತಾ ಇದೆ ನಮ್ಗಂತೂ. ಸೊ ಹಾಗಾಗಿ ಫುಲ್ ಎಂಜಾಯ್ಮೆಂಟ್ ಆಗಿರ್ತದೆ ಗೈಸ್ ಬ್ಲಾಗ್ ಮಾತ್ರ.
ಆ ಆಂಟಿ ಮುಂದೆ ನೋಡ್ಕೊಂಡ್
ಹಾ ಸೊ ಗೈಸ್ ಬ್ಲಾಗ್ ಮಾತ್ರ ಫುಲ್ ಎಂಟರ್ಟೈನ್ಮೆಂಟ್ ಆಗಿರ್ತದೆ. ಸೊ ಫುಲ್ ಫುಲ್ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಓಕೆ, let's go, ಹೋಗೋಣ ಇವಾಗ ದೇವಸ್ಥಾನ ಹತ್ರ. ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್
ಮಾಡ್ತಿದ್ದೀನಲ್ಲ.
ಹಾ ಗೈಸ್ ಈಗಷ್ಟೇ ರೈಲ್ವೆ ಗೇಟ್ ಬಿಟ್ಟೈತೆ, ಅದಕ್ಕೋಸ್ಕರ ಇಷ್ಟೊಂದು ಟ್ರಾಫಿಕ್ಕು.
ನಮ್ ನಮ್ ಪಾಪು ಆಟೋದಲ್ಲಿ ಬರ್ತಾ ಇದ್ದಾಳೆ.
ಹಾ
ಎಚ್ಚರಾಗಿದ್ಲಾ?
ಇಲ್ಲ ಮಲ್ಬಿಟ್ಟಿದ್ಲು ಗೈಸ್.
ಮಲಗ್ಬಿಟ್ಟಿದ್ಲು.
ಆಕ್ಚುಲಿ ನೋಡಿ ಫೈನಲಿ ಬಂದಿದ್ದೀವಿ ಟೆಂಪಲ್ಗೆ. ಸೊ ತುಂತುರು ಹನಿ ಸಹ ಬೀಳ್ತೈತೆ ಇಲ್ಲಿ ನೋಡಿ. ಟೋಟಲ್ ಫ್ಯಾಮಿಲಿ ಇವಾಗ ಒಂದಾಗೈತಿ. ಇವಾಗ ಬರೇ ನೀನು ಬರೇ. ಇವಾಗ ನೋಡಿ ಟೋಟಲ್ ಫ್ಯಾಮಿಲಿ ಒಂದಾಗಿದೆ ಇವಾಗ. ಹಾ ಆಕ್ಚುಲಿ ಇದರಲ್ಲಿ ಪೂಜೆ ಸಾಮಾನು ಇದೆ. ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಪೂಜೆ ಸಾಮಾನು ಐತೆ. ನೀನೇ ಇಟ್ಕೋಬೇಕು, ನಾನು ಇಟ್ಕೊಳ್ಳಲ್ಲ ಅದು. ಗೈಸ್ ಬನ್ನಿ, ಫಸ್ಟ್ ರಶ್ ಇದೆ ನೋಡೋಣ. ದೇವಸ್ಥಾನದಲ್ಲಿ ರಶ್ ಇತ್ತು ಅಂದ್ರೆ ನಮ್ಗೇನ್ ತೊಂದರೆ ಇಲ್ಲ, ಆರಾಮಾಗಿ ಎಂಟ್ರಿ ಕೊಡ್ತಾರೆ ಅಲ್ಲ. ಸೊ ಯಾಕೆಂದ್ರೆ ಬೇಬಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ನಮ್ಗೇನೋ ತೊಂದರೆ ಇಲ್ಲ. ಹ್ಞೂ ಏ ಕೊಡ್ತಾರೆ.
ಫ್ರೀ ಆಗಿ ಬರೋದು, ಲೈನಲ್ಲಿ ನಿಲ್ಕೊಳ್ಳೇನ.
ನಿಂತ್ಕೊಳ್ದೇನೆ ಹೊಟ್ಟೆ ಪ್ರೆಗ್ನೆಂಟ್ ಇದ್ವಲ್ಲ ಅವಾಗ ಫ್ರೀ ಫ್ರೀ ಎಂಟ್ರಿ ನಮ್ಗೆ, ಕ್ಯೂ ಅಲ್ಲಿ ನಿಲ್ಲಂಗೆ ಇಲ್ಲ, ಆದ್ರೂ ರಶ್ ಇಲ್ಲ. ಸೊ ಬನ್ನಿ, ಟೆಂಪಲ್ ಮಾತ್ರ ಫುಲ್ಲು ಪೀಸ್ ಆಫ್ ಮೈಂಡ್ ಆಗಿದೆ. ಬನ್ನಿ ಫಸ್ಟ್ ಎಂಟ್ರಿ ಆಗೋಣ ಗೈಸ್. ಫೈನಲಿ ಈಗ ಸ್ಲಿಪ್ಪರ್ ಎಲ್ಲ ಬಿಟ್ಟಾಗಿದೆ, ಬನ್ನಿ ಎಂಟ್ರಿ ಆಗೋಣ ದೇವಸ್ಥಾನಕ್ಕೆ. ಓಕೆ, ಎಷ್ಟು ದಿನ ಆಯ್ತು ನೀನು ಬಂದು ದೇವಸ್ಥಾನಕ್ಕೆ? ಎರಡು ವರ್ಷ ಆಯ್ತು. ಎರಡು ವರ್ಷ ಆಯ್ತು ಗೈಸ್. ಇವನು ನಂಜನಗೂಡಿಗೆ ಬಂದು, ನಂಜನಗೂಡಿಗೆ ಮತ್ತೆ ನಮ್ಮ ಮನೆಗೆ ಬಂದು ಎರಡು ವರ್ಷ ಆಗಿತ್ತು ಇವನು. ಸೊ ಇವತ್ತು ಫೈನಲಿ ಪಾಪ್ ಹಾ ಫೈನಲಿ ಬಂದಿದ್ದಾರೆ ಗಂಡ ಹೆಂಡ್ತಿರಿಬ್ರು. ನೋಡಿ ಗೈಸ್, ಅತ್ ಅತ್ತೆಗೆ ಹೂವು ಹಾಕ್ತವ್ರೆ.
ಹ್ಮ್ ಹಿಂಗ ಸೊಸೆಗೆ ಹೂವು ಮುಟ್ಕೊಳ್ಳಿ ಅಂತ ಕೊಟ್ರೆ ಇವರು ಅತ್ತೆಗೆ ಕೊಡ್ತಾವ್ರೆ ವಾಪಸ್ಸು. ಹಾ, ಒಂದ್ರಲ್ಲಿ ಎರಡು ಮಾಡೋಣ ಅಂತ.
ಉಳ್ಸೋಣ ಅಂತ ಉಳ್ಸವ ಅಂತ.
ಓಕೆ ಗೈಸ್, ಬನ್ನಿ ಹೋಗೋಣ ಒಳಗಡೆ. ಓಕೆ, ಹ್ಮ್ ಮಗು ಇಟ್ಕತಿ ನೀನೇ?
ಏ ಇಟ್ಕೊಂಡಿದ್ದೀನಿ ಸುಮ್ಮನಿರು. ಎಚ್ಚರ ಇದ್ರೆ ಹಿಂಗ್ ಮಲ್ಕೋತಾಳ ಅವಳು.
ಎಷ್ಟಿದೆ ಭುಜದ ಮೇಲೆ ಹಾಕೋಬೇಕು ಅವಳಿಗೆ. ಗೈಸ್ ಇಲ್ಲಿ ನೋಡಿ ದೇವಸ್ಥಾನದಲ್ಲಿ. ಸೊ ಈಗಮ್ಮ ಹಾ ದೇವ್ರಿಗೆಲ್ಲ ಐತಂತೆ, ಹೋಗೋಣ ಕಮ ಹೋಗೋಣ ಒಳಗಡೆ.
ದೇವ್ರಿಗೆ
ಗೈಸ್ ಎಂಟರ್ ಆಗ್ತಿದೆ ಇವಾಗ ಟೆಂಪಲ್ ಒಳಗಡೆ. ಸೊ ಅಂಥದ್ದೇನು ರಶ್ ಇಲ್ಲ. ಏನಕ್ಕೆ ಅಂತಂದರೆ ಇದೆಲ್ಲ ಕಟ್ತಿರೋದು ಇವಾಗ ಆಷಾಢ ಶುಕ್ರವಾರ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ತೆಂಗಿನಕಾಯಿ ಹೊಡಿತಾನೆ ಇವಾಗ. ಇಲ್ಲ ಇಲ್ಲ ಕಣ ಕೆಳಗಡೆ ಇಲ್ಲಿ ಪ್ಲಾಸ್ಟಿಕ್ ಹೊಡಿತಾರೆ ಯಾರಾದ್ರು. ಓ ಇದು ಬೊಟ್ಲು ಕೈ ಆಗೋಯ್ತು ಅನ್ಸುತ್ತೆ. ಬೊಟ್ಲು ಬೊಟ್ಲಾಗೋಯ್ತು. ಓಕೆ ಹೋಗೋಣ. ಎಸ್ ನೋಡಿ ಮೂರು ಜನ ನಾಲ್ಕು ಜನ ಹೋಗ್ತಾ ಇದ್ದಾರೆ, ನಾವಿಬ್ಬರು ಇಲ್ಲಿ ಹೋಗ್ತಾ ಇದೀವಿ. ಗೈಸ್ ನೋಡಿ ಇವಾಗ ಫೈನಲಿ ಪೂಜೆ ಆಯಿತು. ಇವಾಗ ಚಂಡಿ ದೇವ್ರ ಹತ್ರ ಹೋಗ್ತಾ ಇದೀವಿ. ಏನಕ್ಕೆ ಅಂದರೆ ರಾತ್ರಿ ಹೊತ್ತು ಇವಳು ಚಂಡಿ ಗಿಂಡಿ ಮುಂದೆ ಹಿಡಿಬಾರ್ದು ಅಂತ ಅಂದ್ಬಿಟ್ಟು ಚಂಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಚಂಡಿ ಇಡ್ಸೋಣ ಗೈಸ್. ಫೈನಲಿ ನೋಡಿ ಪೂಜೆ ಎಲ್ಲ ಮುಗಿದಾಯ್ತು. ಸೊ ಇವಾಗ ಹೊರಡ್ತಿದೀವಿ ಹೊರಗಡೆ. ಅದಕ್ಕೂ ಮುಂಚೆ ಇಲ್ಲೊಂದು ಹತ್ತು ನಿಮಿಷ ಹತ್ತು ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇದೆಲ್ಲ ಗಿರ್ಜಾ ಇದೆಲ್ಲ ನಿಮಗೆ ಆಷಾಢ ಶುಕ್ರವಾರಕ್ಕೆ ರೆಡಿ ಆಗ್ತಾ ಇರೋ ಅಂತ ಸೆಟಪ್ಗಳು ಗೈಸ್ ಇದೆಲ್ಲ. ಆಮೇಲೆ ಇಲ್ಲಿ ಗಿರ್ಜಾ ಕಲ್ಯಾಣ ಸಹ ನಡೀತಾ ಇದೆಯಂತೆ. ಸೊ ಮೂರು ಮತ್ತು ನಾಲ್ಕಕ್ಕೆ ಅದ್ರದ್ದು ಸಹ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಫ್ಯಾಮಿಲಿ ದೂರ ಆಗಿದ್ದನ್ನ ಹತ್ರ ಆದಾಗ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಷ್ಟಿಷ್ಟು ಖುಷಿ ಆಗ್ತಾ ಇಲ್ಲ, ಎಲ್ರಿಗೂ ಖುಷಿ ಆಗ್ತಿದೆ ಇವಾಗ. ಇವರು ನಮ್ಮ ಅಣ್ಣ, ಇವರು ನಮ್ಮ ಅತ್ತಿಗೆ, ಅವಳು ನನ್ನ ಹೆಂಡ್ತಿ ಗೊತ್ತಲ್ಲ. ಸೊ ಅವರು ನಮ್ಮ ಮಮ್ಮಿ, ಇವರು ನಮ್ಮ ದೊಡ್ಡಮ್ಮ. ಅದು ನನಗೆ ಮತ್ತು ನನ್ನ ಹೆಂಡ್ತಿಗೆ ಹುಟ್ಟಿರೋಂಥ ಮುದ್ದಾದ ಕೂಸೋದು. ಗೈಸ್ ಈಗ ದೇವಸ್ಥಾನಕ್ಕೆ ಬಂದ್ರು ನೋಡಿ ಫೀಡಿಂಗ್ ಮಾಡ್ಸೋದು ಮಾತ್ರ ಬಿಡೋಕ್ಕಾಗಲ್ಲ. ಸೊ ಪಾಪು ಹೆಂಡತಿ ಹತ್ಕೊಂಡಿದ್ರೆ ಗಂಡ ಫೀಡಿಂಗ್ ಬಾಟ್ಲಿ ಇಟ್ಕೊಂಡಿರ್ತಾನೆ. ಅದೇ ಕತೆ ಮಗು ಅಂತ ಆದ್ಮೇಲೆ.
ಪೂಜೆ ಅಂತೂ ಮಸ್ತಾಗಾಯ್ತು. ನನ್ನ ಮಗುನ ಮೊದಲನೇ ಪೂಜೆ ನಂಜುಂಡೇಶ್ವರ ದೇವಸ್ಥಾನದಲ್ಲಿ. ಹೆಂಗಿತ್ತು ಮುದುಮ ಪೂಜೆ?
ಫುಲ್ ಚೆನ್ನಾಗಿತ್ತು, ಪೀಸ್ ಆಗಿತ್ತು, ರಶ್ ಇಲ್ಲ. ನಾವೇನು ರಶ್ ಇರ್ತದೆ ಸೋಮವಾರ ಇವತ್ತು ಅಂತ ಅನ್ಕೊಂಡಿದ್ವಿ, ಬಟ್ ರಶ್ ಇರಲಿಲ್ಲ. ಸೊ ಇವಾಗ ಟ್ಯಾಕರ್ ಹತ್ತ
ಎತ್ಕೊಳ್ಳಿ ಸಾಕು.
ಕಣ್ಣಲ್ಲಿ ನೀರು ಕಚ್ಕೊಂಡಾಗೈತೆ ಪಾಪ.
ಹೋಗೋಣ ಇವಾಗ. ಫುಲ್ ಅಳ್ತಾವಳೆ, ಹೊಟ್ಟೆ ಹಸಿತೈತೆ ಅವಳಿಗೆ, ಚಳಿ ಬೇರೆ ಫುಲ್ಲು ಫುಲ್ ಅಳ್ತಾವಳೆ ಪಾಪು ಇವತ್ತು.
ಇವತ್ತು ಅವಳ ಕೂಡ ನಿದ್ದೆ ಮಾಡ್ತೀನಿ ಅಂತಂದ್ರೆ ನಾವಾಗ ನಾವೇ ನಿದ್ದೆ ಮಾಡಕ್ ಬಿಡ್ತಿಲ್ಲ ಅವಳಿಗೆ.
ಸುಡ್ತೀಯಪ್ಪ.
ಗೈಸ್, ಆ ಬಾಕ್ಸ್ ಅಲ್ಲೊಂದು ಬಾಕ್ಸ್ ಇದೆ, ಅಲ್ಲಿ ಮಕ್ಳಿಗೆ ಹಾಲು ಕುಡ್ಸೋಕ್ಕೋಸ್ಕರ ವ್ಯವಸ್ಥೆ ಮಾಡಿದಾರಂತೆ.
ವ್ಯವಸ್ಥೆ ಮಾಡಿದ್ರೆ ನಮ್ಮ ನಂಜನಗೂಡಲ್ಲಿ.
ಹಾ, ನೋಡೋಣ ಬನ್ನಿ ಚೆನ್ನಾಗಿದೆ ಹೇಗಿದೆ ಅಂತ.
ಹ್ಮ್
ಫುಲ್ ಪಾಪು ಅಳ್ತಾವಳೆ. ನಾನು ನನ್ನ ಗಂಡ ನಮ್ಮತ್ತೆ ಹಾಲು ಕುಡ್ಸಕ್ ಹೋಗ್ತಾ ಇದೀವಿ. ಕುಡ್ಸೋದ್ ನಾನು ಒಬ್ಳೆ, ಜೊತೆಗೆ ಪಾಪು ಅಳ್ಬಾರ್ದು ಅಂತ ಅವ್ರ ಸಾಂಗ್ ಹೇಳ್ತಾರೆ ಪಾಪುಗೋಸ್ಕರ.
ಲಾಕ್ ಆಗಿದೆ ಅನ್ಸುತ್ತೆ.
ಬಂದು ಹಾಲು ಕುಡ್ಸೋಣ ಅಂತ ನೋಡಿದ್ರೆ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ.
ಸುಮ್ಮನೆ ಜಸ್ಟ್ ಹೆಸರುವಾಸಿಗೆ ಅಷ್ಟೇ ಗೈಸ್ ಇದೆಲ್ಲ, ಬರೀ ಮಾಡಿ ಹಾಕಿದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಮಡಗ್ತಾರೆ ಅಷ್ಟೇ. ಸೊ ಇಲ್ಲಿ ಕೀ ಎಲ್ಲ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಎಲ್ಲ ಸಹ ಮುಗಿಸ್ಕೊಂಡು ಈಗ ರಾಘಪ್ಪನ ಮಠಕ್ಕೂ ಸಹ ಬಂದಿದ್ದೀವಿ. ಸೊ ಇಲ್ಲೂ ಸಹ ದರ್ಶನ ಆಯ್ತು. ಇವಾಗ ವೇಟಿಂಗ್ ಫಾರ್ ಆಟೋ. ಆಟೋ ಯಾವುದು ಜಿಜ್ಕಿ ಜಿಜ್ಕಿ ಬರ್ತೈತೆ ನೋಡ್ರಿ ಗೈಸ್ ಅಲ್ಲಿ, ಡಿಂಚ್ಕಿ ಡಿಂಚ್ಕಿ ಈ ಕಡೆ. ಬೇಡದೇ ಇರೋ ಟೈಮಲ್ಲಿ ಆಟೋಗಳು ಸಾಕಷ್ಟು ಓಡಾಡ್ತಿರ್ತವೆ, ನಮ್ಗೆ ಬೇಕಾಗಿರೋ ಟೈಮಲ್ಲಿ ಒಂದು ಆಟೋಗಳು ಬರಲ್ಲ ಅಲ್ಲ ಗೈಸ್. ಈಗ ನಾವು ಟೆಂಪಲ್ ಎಲ್ಲ ಮುಗಿಸ್ಕೊಬಂದು ಇಲ್ಲಿ ಚಾಟ್ಸ್ ಹತ್ರ ಬಂದಿದ್ವಿ. ಸೊ ಇಲ್ಲಿ ಹೊಸ್ದಾಗಿ ಓಪನ್ ಆಗಿರೋಂಥ ರಾಬೆರಿ ಗೈಸ್ ಇದು. ಸೊ ಇದು ಇಲ್ಲಿಗೆ ನಾವು ಬಂದಿದ್ವಿ. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಹೆವಿ ಟ್ರೆಂಡಿಂಗ್ ಆಗಿತ್ತು, ಅದಕ್ಕೋಸ್ಕರನೇ ಒಂದ್ಸಲ ಟೇಸ್ಟ್ ಮಾಡೋಣ ನಮ್ಮ ನಂಜನಗೂಡಲ್ಲಿ ಫಾರ್ the first time ಇವ್ರು ಓಪನ್ ಮಾಡಿರೋದ್ರಿಂದ. ಸೊ ಇವ್ರು ಓಪನ್ ಮಾಡಿರೋದ್ರಿಂದ ಸೊ ಬನ್ನಿ ನೋಡೋಣ, ಟೇಸ್ಟ್ ಮಾಡೋಣ. ಇವರಿಬ್ರು ನಾದ್ನಿ ಏನೋ ವಾರ್ಗಿತ್ತಿರ್ ನೋಡಿ, ಇಬ್ರು ಹೆಂಗ್ ಕ್ಲೋಸ್ ಆಗ್ಬಿಟ್ಟವ್ರೆ. ಅದೇ ಮಧ್ಯೆ ನಮ್ಮ ಅಣ್ಣ, ಈ ಕಡೆ ನಾನು. ಆ್ಯಕ್ಚುಲಿ ಪಾಪುನ ಕಳಿಸ್ಬಿಟ್ಟಿದೀವಿ ನಾವು ಮನೆಗೆ. ಏನಕ್ಕೆ ಅಂತಂದ್ರೆ ಚಳಿ, ಆಮೇಲೆ ಹಕ್ಕಿಗಳೆಲ್ಲ ಹಾರಾಡ್ತಿರ್ತದಲ್ಲ, ಸೊ ಅದಕ್ಕೋಸ್ಕರ ಬೇಡ ಅಂತ ಅನ್ಕೊಂಡು ನಾವು ಏನ್ ಮಾಡಿದೀವಿ ಹಕ್ಕಿಗಳನ್ನ ಸೊ ಪಾಪನ ಕಳಿಸ್ಬಿಟ್ಟಿದೀವಿ ಗೈಸ್ ಆಟೋಲಿ. ಸೊ ಬನ್ನಿ ಟೇಸ್ಟ್ ಮಾಡೋಣ ಏನು ಎತ್ತ ಅಂತ. ಓಕೆ, ಏನು ತಗೋತೀರಾ? ನಾಲ್ಕು ಥರ. ಓಕೆ, ಬೇರೆ ಬೇರೆ ಅದು.
ಬೇರೆ ಬೇರೆದು
ಆ್ಯಕ್ಚುಲಿ ಇಲ್ಲೊಂದು ಟೇಸ್ಟ್ ಮಾಡಿದ್ವಿ. ಇದು ನೇಮ್ ಬಂದು ಡೆತ್ ಬೈ ಚಾಕ್ಲೇಟ್ ಅಂತ.
ಡೆತ್ ಬೈ ಚಾಕ್ಲೇಟ್.
ಏನು ಸಕ್ಕತ್ತಾಗಿದೆ ಅಂತಂದರೆ ಲಿಟ್ರಲಿ ಹೇಳ್ತೀನಿ, ಒಂದು ಕಡೆ ಐಸು, ಇನ್ನೊಂದು ಕಡೆ ಒಂಥರ ಫಾರ್ಮ್ ಫಾರ್ಮ್ ಸಿಗ್ತಾ ಇದೆ, ಇನ್ನೊಂದು ಕಡೆ ಕೋಲ್ಡು ಕ್ರೀಮು, ಸೊ ಪ್ರತಿಯೊಂದು ಏನು ಸಕ್ಕತ್ತಾಗಿದೆ ಅಂತಂದರೆ ಎಕ್ಸ್ಪೀರಿಯನ್ಸ್ ಹೇಳಿ ಹೆಂಗಿದು?
ಸೂಪರ್ ಆಗಿತ್ತು.
ಟೇಸ್ಟ್ ಚೆನ್ನಾಗಿದೆ ಅಲ್ಲ? ರವೀಂದ್ರನಾಥ್ ಠಾಗೂರ್ ಸೂಪರ್ ಮಸ್ತ್. ಆ್ಯಕ್ಚುಲಿ ಚಾಕೋ ಸ್ಟ್ರಾಬೆರಿ ಅಂತ, ಸೊ ಇದನ್ನ ಟ್ರೈ ಮಾಡ್ತಿದೀವಿ ಇವಾಗ. ಅಲ್ಲ, ಸ್ಟ್ರಾಬೆರಿ ಟೇಸ್ಟ್ ಸಿಗ್ತಿದೆ, ಅದ್ರ ಮೇಲೆ ಸ್ವಲ್ಪ ಐಸ್ ಕ್ರೀಮ್ದು ಲೈಕ್ ಕ್ರೀಮ್ ಬರ್ತದಲ್ಲ ಚಾಕ್ಲೇಟ್ದು, ಅದನ್ನು ಸಿಗ್ತಿದೆ.
ಸಖತ್ತಾಗೈತೆ.
ವಾವ್, ಚೆನ್ನಾಗಿದೆ. ಹ್ಮ್ ಅಲ್ಲ, ಆನೆಸ್ಟ್ ರಿವ್ಯೂ ಗೈಸ್, ನಮ್ಮ ಹತ್ರ ಎಲ್ಲ ಏನಿದ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತೀವಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೀವಿ. ಬೇರೆ ರಿವ್ಯೂ ನಮ್ಮ ಹತ್ರ. ಈಗ ನೆಕ್ಸ್ಟ್ ಬಂದು ಚೀಸ್ ಕೇಕ್ ರೆಡಿ ಆಗ್ತಾ ಇದೆ. ನಾ ನಾ ಏನಾಗಬೇಕು? ಏ ನೀನು ಹಾಂ ಬಾವ ಬಾವ ಮತ್ತೆ ನಾದ್ನಿ, ಹಾಂ ನಾದ್ನಿ ಮತ್ತೆ ಬಾವ, ಅದಕ್ಕೆ ಮತ್ತೆ ಬಾಮೈದ ಅಲ್ಲ ಗೈಸ್. ಇಲ್ಲಿ ನೋಡಿ, ಇವರು ನನ್ನ ಸಬ್ಸ್ಕ್ರೈಬರ್ಸ್ ಅಂತೆ, ಆಮೇಲೆ ನನ್ನ ಫಾಲೋ ಮಾಡ್ತಾರಂತೆ. ಪೇಮೆಂಟ್ ಏನು ಬೇಡ, ಹಂಗೆ ಇರಲಿ ಅಂತಾರೆ. ಸೊ ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ ಗೈಸ್. ಸೊ ಆದಷ್ಟು ಕಷ್ಟಪಟ್ಟಿದ್ದಾರೆ, ಅದಕ್ಕೆಲ್ಲ ನಮ್ಗೆ ಇಷ್ಟ ಆಗಲ್ಲ. ಸೊ ಅಲ್ಲ
ಎಲ್ಲ ಬನ್ನಿ, ನಂಜನಗೂಡಿಂದನೂ ಬನ್ನಿ.
ಬೇರೆ ಊರಿಂದನೂ.
ಗೈಸ್, ಇವಾಗ ಫೈನಲಿ ಮನೆಗೂ ಸಹ ಬಂದಾಯ್ತು. ಮನೆಗೆ ಬಂದು ಡ್ರೆಸ್ಸು ಸಹ ಚೇಂಜ್ ಆಯಿತು. ರೂಮ್ ಅಂತೂ ಎಷ್ಟು ಅಂದರೆ ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ ಯಪ್ಪ. ಇವಾಗ ನೋಡಿ ಒಂದು ರೇಂಜಿಗೆ ತಗೊಬಂದು ಮಡಗಿದ್ದೀನಿ. ಇವಾಗ ಒಂದು ಹುಫ್ ಅನ್ಕೊಂಡು ಕಾಫಿ ಕುಡಿತಾ ಇದ್ದಾರೆ. ಸೊ ಅವರಿಬ್ರು ಎಲ್ಲಿ ಹೋದ್ರು? ರವಿ, ರವಿ ಕೆಳಗಡೆ ಇದೆಯಾ? ಸರಿ ಬಂದೇ ಇರೋ. ಗೈಸ್, ಎಲ್ಲ ಕೆಳಗಡೆ ಮಾತಾಡ್ತಾ ಇದ್ದಾರೆ. ನಾವಿಲ್ಲಿ ಆರಾಮಾಗಿ ಇಲ್ಲಿ ಪಾಪು ಫುಲ್ ಫ್ಲ್ಯಾಟ್ ಆಗ್ಬಿಡೈತೆ ಇವತ್ತು. ನಮ್ಗಂತೂ ರಿಸ್ಕ್ ಕೊಟ್ಟಿಲ್ಲ ಅಲ್ಲ. ಸೊ ಇವಾಗ ಏನಪ್ಪ ಅಂದರೆ ಮಧ್ಯಾಹ್ನ ಫುಲ್ ಅಡುಗೆ, ಫುಲ್ ಅಂದರೆ ಫುಲ್ ಮೀಲ್ಸ್ ಗೈಸ್. ಏನೇನೋ ವೆರೈಟಿ ಮಾಡಿಬಿಟ್ಟಿದ್ವಿ. ಆ ಪಾತ್ರೆನೆಲ್ಲ ತೊಳಿಬೇಕು ಇವತ್ತು. ಇಲ್ಲಿ ನೋಡ್ರಿ, ಇದಿದೆ, ಇಲ್ಲಿದೆ, ಬೇಜಾನ್ ಪಾತ್ರೆಗಳು ಬಿದ್ದಾವೆ. ಸೊ ಅದೆಲ್ಲ ಪಾತ್ರೆಗಳು ತೊಳಿಬೇಕು. ಅವರೆಲ್ಲ ಕೆಳಗಡೆ ಮಾತಾಡೋಷ್ಟರಲ್ಲಿ ನಾವು ನಾನು ತೊಳ್ಕೊಬಂದ್ಬಿಡು ನಾನು ಪಾತ್ರೆಗಳನ್ನ ತೊಳ್ಬಿಡ್ತೀನಿ. ಸೊ ಓಕೆ, let's go. ಇವತ್ತಿನ ಡೇ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಿಂತ. ಸೊ ನಮ್ಮ ಇಡೀ ಎಂಟರ್ ಫ್ಯಾಮಿಲಿ ತುಂಬ ಖುಷಿಯಾಗಿದೆ ಇವತ್ತು. ಏನಕ್ಕೆ ಅಂತಂದರೆ ಆಫ್ಟರ್ ಟೂ ಇಯರ್ಸ್ ಬ್ಯಾಕ್ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದಾರೆ. ಸೊ ಅದು ಒಂಥರ ಮೆಮೊರಿಬಲ್ ಕ್ರಿಯೇಟ್ ಮಾಡಿಕೊಡ್ತಾ ಇದೆ. ಸೊ ಅದಕ್ಕೋಸ್ಕರನೇ. ಓಕೆ, let's go, ಮುಂದೆ ಏನಾಗುತ್ತೆ ನೋಡೋಣ. ಎರಡು ಎಲೆಕ್ಟ್ರಿಕಲ್ ಇದೆ ನಮ್ಮ ಹತ್ರ. ಸೊ ಒಂದು ಅಣ್ಣ ಓಡಿಸ್ತಾನೆ, ಇನ್ನೊಬ್ರು ಅತ್ತಿಗೆ ಓಡಿಸ್ತಾರೆ. ಸೊ ಇದು ಫಸ್ಟ್ ಟೈಮು ಓಡಿಸ್ತಾ ಇದ್ದಾರೆ ಇಬ್ಬರು ಎಲೆಕ್ಟ್ರಿಕಲ್ ಗಾಡಿ. ಅದಕ್ಕೆ ಹಾಂ ಏನದು ಬಜ್ಜಿ ಓಡಿಸೋಣ.
ಹೋಗಿ ಮುಂದೆ.
ನ್ಯೂಟ್ಲ ಮಂದಿ ನ್ಯೂಟ್ಲ ಕಟ್ತಾ ಕಸ ನ್ಯೂಟ್ಲು. ಹ್ಞೂ, ಹೋದ್ರು ಅವ್ರು ಆಲ್ರೆಡಿ. ಇವನು ಹೋಯ್ತವನೆ. ಇಬ್ ಇಬ್ರು ಇಬ್ರು ರೈಸ್ ಮಾಡ್ಕೊ ಬರ್ತಾರೆ, ಗಂಡ ಹೆಂಡ್ತೀರಿ ಇಬ್ರು.
ಯಾರು ವಿನ್ ಆಗ್ತಾರೆ ಹೇಳಿ?
ಇಬ್ರು ಸಮವಾಗಿ ಬರ್ತಾರೆ. ಅಣ್ಣ ಅಣ್ಣ ವಿನ್ನದ, ಇವ ಅಣ್ಣದ. ಹೆಂಗೈತೆ ಗಾಡಿ?
ಚೆನ್ನಾಗೈತೆ, ಸಖತ್ತಾಗೈತೆ.
ಹ್ಞೂ, ಓಡ್ಸಿರ್. ಇದು ಓಡ್ಸು ನೀವು, ನೀವು ಅದನ್ನ ಓಡಿಸಿ ನೋಡೋಣ. ಇದು ಓಲಾ, ಅದು ಬಜಾಜ್ ಕಂಪ್ನಿ ಅಷ್ಟೇ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ love you all, take care, bye bye guys.